ದೊರೆಗೆ ನೀಂ ಬಿನ್ನಯಿಸೆ ನೂರೆಂಟು ಬಯಕೆಗಳ ಸರಿ ತನಗೆ ತೋರ್ದನಿತನ್ ಅದರೊಳವನೀವಂ ಅರಿಕೆಯೆಲ್ಲವನಡಸದಿರೆ ದೊರೆಯೆ ಸುಳ್ಳಹನೆ ಕರುಣೆ ನಿರ್ಬಂಧವೇಂ ಮಂಕುತಿಮ್ಮ.
ನಾವು ದೇವ್ರ ಕೃಪೆ ತೋರಿಸ್ಲಿ ಕೃಪೆ ತೋರಿಸ್ಲಿ ಅಂತ ನಾವು ಆ, ಪೇಚಾಡ್ತಾ ಇರ್ತೀವಿ, ಆ, ನಾವು ಪ್ರಾರ್ಥನೆಯನ್ನ ಮಾಡ್ತಾನೆ ಇರ್ತೀವಿ. ಆದ್ರೆ ನಮಗೆ ಕೃಪೆ ತೋರಿಸ್ಲೇಬೇಕು, ನಮ್ ಬಗ್ಗೆ ಕರುಣೆ ತೋರಿಸ್ಲೇಬೇಕು ಅಂತ ಅವನಿಗೇನಾದ್ರೂ ನಿರ್ಬಂಧನೆ ಇದೆಯಾ? ಇಲ್ಲ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ ಗುಂಡಪ್ಪನವರು. ಏನಂದ್ರೆ, ಇವಾಗ ಒಬ್ಬ ರಾಜ, ಅವನ ಎದುರಿಗೆ ನಾವು ಹೋಗಿ ಸುಮಾರು ಆ, ಬೇಡಿಕೆಗಳನ್ನು ಇಡ್ತೀವಿ, ಭಿನ್ನಹಗಳನ್ನು ಕೇಳ್ಕೊಳ್ತೀವಿ. ಅವನು ಒಂದಿಷ್ಟನ್ನ ಆಲಿಸ್ತಾನೆ. ಆಲಿಸಿ ಯಾವ್ದು ತನ್ನ ರಾಜ್ಯದ ಹಿತದೃಷ್ಟಿಗೆ ಯಾವ್ದು ಸರಿ ಅನ್ಸತ್ತೋ, ಯಾವ್ದು ಬೇಕು ಅನ್ಸತ್ತೋ, ಬೇಡ ಅನ್ಸತ್ತೋ ಅದನ್ನ ನೋಡಿ ಕೆಲವೊಂದನ್ನ ಆ ಆಯ್ತಪ್ಪ ತಗೋ ಅಂತ ಕೊಡ್ತಾನೆ. ಸೊ ಕೊನೆಗೆ ಅವ್ನು ಕೊಡದೇ ಇದ್ದ ತಕ್ಷಣ ನಮ್ಗೇನಾದ್ರೂ ಅವ್ನ್ ರಾಜ ಅಲ್ಲ ಅಂತ ಅನ್ಸಕ್ ಶುರು ಆಗತ್ತಾ? ಅವ್ನ್ ರಾಜ ಆ- ಆ ಸಿಂಹಾಸನದ ಮೇಲೆ ಕೂತ್ಬಿಟ್ಟಿದ್ದಾನೆ, ರಾಜನೇ ಅವನು. ಅದೇ ರೀತಿ ದೇವ್ರು ನಮ್ಗೆ ಏನೋ ಒಂದಿಷ್ಟು ಕೊಡ್ಲಿಲ್ಲ ಅಂದ ತಕ್ಷಣ ಅವನು ದೇವರೇ ಅಲ್ಲ ಅಂತ ಹೇಳೋದ್ ತಪ್ಪು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.